ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು K K R versus R C B match Eden Gardens ಕ್ರೀಡಾಂಗಣದಲ್ಲಿ ನಡೀತಾ ಇದೆ ಸ್ನೇಹಿತರೆ, ನಡೆಯುತ್ತೆ. ಏಳುವರೆಗೆ ಶುರುವಾಗುತ್ತೆ ಮ್ಯಾಚ್. ಸ್ನೇಹಿತರೆ ನೋಡಿ, ಇವತ್ತು ಉದ್ಘಾಟನಾ ಪಂದ್ಯ ಇದೆ. ಆ ಒಂದು ಕಾರಣದಿಂದ ತುಂಬಾ ಚೆನ್ನಾಗಿರುತ್ತೆ. ಅದಾದ್ಮೇಲೆ ನಾನು ಏನ್ ಹೇಳ್ತೀನಪ್ಪ ಅಂದ್ರೆ, ಇವತ್ತಿನ ಪ್ರಿವ್ಯೂ ಮ್ಯಾಚ್ ಯಾರು ಗೆಲ್ಲಬಹುದು ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ವಲ್ಪ ಅನಾಲಿಸಿಸ್ ಮಾಡಬೇಕಾಗುತ್ತೆ ಮಾತಾಡೋದಕ್ಕಿಂತ ಮುಂಚೆ. ಏನಪ್ಪಾ ಅಂತಂದ್ರೆ, ಕೆ ಕೆ ಆರ್ ಕಡೆ ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ, ಡಿಕಾಕ್, ರಹಾನೆ, ನರೈನ್, ರಘುವೀರ್, ವೆಂಕಟೇಶ್ ಅಯ್ಯರ್, ರಿಂಕು ಸಿಂಗ್, ರಸೆಲ್ ಆಂಡ್ ರಸೆಲ್, ರಮಣದೀಪ್ ಸಿಂಗ್, ಹಾರ್ ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ, Spencer Johnson, Manish Pandey, Moeen Ali, Rovman Powell, Markande ಮತ್ತೆ ಸಕಾರಿಯಾ, ಇಷ್ಟು ಜನ ಇದ್ದಾರೆ. ಮತ್ತೆ ಇನ್ನೂ ಜಾಸ್ತಿ ಜನ ಇದ್ದಾರೆ, ಅದು ಎಲ್ಲಾರ್ದು ಹೇಳಿಲ್ಲ. ಆರ್ ಸಿ ಬಿ ಕಡೆ ರಜತ್ ಪಾಟೀದಾರ್, ಜಿತೇಶ್ ಶರ್ಮಾ, ಕೊಹ್ಲಿ, ಫಿಲ್ಸಾಲ್ಟ್, ಪಡಿಕ್ಕಲ್, ಲಿವಿಂಗ್ ಸ್ಟೋನ್, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಅಜೆಲ್ವುಡ್ ಮತ್ತೆ ರೊಮ್ಯಾರಿಯೋ ಶೆಫರ್ಡ್, ಇನ್ನೂ ಮುಂತಾದ ಜನರು ಇದ್ದಾರೆ. ಸ್ನೇಹಿತರೆ ನೋಡಿ, ಇವತ್ತಿನ ಪಂದ್ಯ ಈಡನ್ ಗಾರ್ಡನ್ ತುಂಬಾ ದೊಡ್ಡ ಕ್ರೀಡಾಂಗಣ. ನಮ್ಮ ಆರ್ ಸಿ ಬಿ ಅವರು ಏನು ಮಾಡಿದ್ದಾರೆ ಮತ್ತೆ ಆರ್ ಸಿ ಬಿಯ ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ನ್ಯೂ ಟೀಮ್ ಇದೆ, ಇದು ಹೊಸ ತಂಡವನ್ನ ಕಟ್ಕೊಂಡು ಹೋಗಿದ್ದಾರೆ. ಯಾರಪ್ಪ ಅಂದ್ರೆ ರಜತ್ ಪಾಟೀದಾರ್ ಮತ್ತೆ ವಿರಾಟ್ ಕೊಹ್ಲಿ, ಇವರಿಬ್ಬರೇ ಹೊಸ ಹಳಬ್ರು, ಇನ್ನು ಮಿಕ್ದವರೆಲ್ಲ ಹೊಸಬ್ರು. ಈ ಒಂದು ಮೈನಸ್ ಪಾಯಿಂಟ್ ಇದೆ. ಆದರೆ ತುಂಬಾ ಜನ ಹಳಬ್ರು ಈ ಕೆ ಕೆ ಆರ್ ಟೀಮಲ್ಲಿ ಇದ್ದಾರೆ. ಯಾರ್ಯಾರಪ್ಪ ಅಂದ್ರೆ ಡಿ ಕಾಕು ಸ್ವಲ್ಪ ಹಳಬ್ರು, ಅಂದ್ರೆ ಅದು ಬೇರೆ ಇದ್ರಲ್ಲಿ ಆಡಿದ್ರು ಅವರ ಹಳಬ್ರಲ್ಲ, ಹೊಸಬ್ರೇ ಬಿಡಿ. ಅಲ್ಲಿ ನರೈನ್ ಅವರಿದ್ದಾರೆ ಹಳಬ್ರು, ವೆಂಕಟೇಶ್ ಅಯ್ಯರು, ರಿಂಕು ಸಿಂಗು, ಆಂಡ್ರೆ ರಸೆಲ್ ಮತ್ತೆ ವರುಣ್ ಚಕ್ರವರ್ತಿ, ಮತ್ತೆ ಇವರಿದ್ದಾರೆ ಮನೀಶ್ ಪಾಂಡೆ ಅವರಿದ್ದಾರೆ. ಇವರೆಲ್ಲ ಅಲ್ಲಿ ಹಳಬ್ರಿದ್ದಾರೆ. ಹಳಬ್ರಿದ್ಕೂ ಹೊಸಬ್ರಿದ್ದಕ್ಕೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಸ್ವಲ್ಪ ಗೇಮ್ ಪ್ಲಾನಿಂಗ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಇವರ ಒಂದು ಗೇಮ್ ಪ್ಲಾನ್ ಅಥವಾ ಇವರ ಒಂದು ಮೈಂಡ್ ಗೇಮ್ ಅವ್ರಿಗೆ ಅರ್ಥವಾಗಲ್ಲ. ಆ ರೀತಿಯಾಗಿ ಇದೊಂದು ಆರ್ ಸಿ ಬಿಗೆ ಮೈನಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಮತ್ತೆ ಈ ಈಡನ್ ಗಾರ್ಡನ್ನ ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಎಷ್ಟಪ್ಪ ಅಂತ ನೋಡೋದಾದ್ರೆ, ಅದು only for three one sixty three runs. ಯಾಕಪ್ಪ ಅಂದ್ರೆ ದೊಡ್ಡ ಗ್ರೌಂಡ್ ಇದೆ, ಒನ್ ಸಿಕ್ಸ್ಟಿ ತ್ರೀ ರನ್ ನೋಡಿದ್ರೆ ವಿನ್ ಆಗ್ಬೋದು. ಅಂದ್ರೆ ವಿನ್ ಆಗು ವಿನ್ ಆಗೇ ಬಿಡ್ತಾರೆ ಅಂತ ಅಲ್ಲ, ಅಷ್ಟಾರು ಹೊಡಿಬೇಕು. ಅಂದ್ರೆ ಒನ್ ಸಿಕ್ಸ್ಟಿ ತ್ರೀ ರನ್ಸ್ ಇದೆ ಅಂತಂದ್ರೆ ನಮ್ಮ ಆರ್ ಸಿ ಬಿ ಅವರು ಹೊಡಿಬೇಕು, ಇನ್ನೂರು ರನ್ ಮೇಲೆ ಹೊಡಿಬೇಕು. ಇನ್ನೂರು ರನ್ ಮೇಲೆ ಹೊಡೆದ್ರೆ ನೋಡಪ್ಪ, ಆವರೇಜ್ ವಿನ್ನಿಂಗ್ ಸ್ಕೋರ್ ಬೀಟ್ ಮುಂದೆ ಹೋಗುತ್ತೆ, ಗೆಲ್ಲಲಿಕ್ಕೆ ಒಂದು ಇದಿರುತ್ತೆ. ನಾನು ಹೇಳ್ತೀನಿ, ಇವರು ಟಾಸ್ ಗೆದ್ರೆ ಟಾಸ್ ಗೆದ್ರೆ ಅನ್ನೋದಕ್ಕಿಂತ ಹೆಡ್ ಟು ಹೆಡ್ ರೆಕಾರ್ಡ್ ಯಾವ ತರ ಇದೆ ನೋಡ್ತಾ ಹೋಗೋಣ ಬನ್ನಿ. ಯಾರ್ಯಾರಿಗೆ? ಕೆ ಕೆ ಆರ್ ಮತ್ತೆ ಆರ್ ಸಿ ಬಿಗೆ. K K R versus R C B total ಮೂವತ್ನಾಲ್ಕು ಮ್ಯಾಚ್ಗಳನ್ನ ಆಡಿದ್ದಾರೆ ಇದುವರೆಗೂ. ಹದಿನೇಳು ಸೀಸನ್ನು ಎರಡೆರಡು ಮ್ಯಾಚು ಮೂವತ್ನಾಲ್ಕು ಮ್ಯಾಚ್ ಆಗುತ್ತೆ. ಇದಕ್ಕೆ ಮುಂಚೆ ಎಲ್ಲ ಕೆಲವ್ರ ಮೇಲೆ ಎರಡೆರಡು ಮ್ಯಾಚ್ ಆಗಿಲ್ಲ, ಹಂಗೆ ಬರಲ್ಲ. ಬಟ್ ಇದ್ರ ಮೇಲೆ ಕರೆಕ್ಟಾಗಿ ಎರಡೆರಡು ಮ್ಯಾಚ್ ಆಡಿದ್ದಾರೆ ನೋಡಿ. ಹದಿನೇಳು ಸೀಸನ್ ಆಗಿದೆ, ಹದಿನೇಳು ಎಲ್ಲ ಮೂವತ್ನಾಲ್ಕು. ಮೂವತ್ನಾಲ್ಕು ಸೀಸನ್ ಅಲ್ಲಿ ಆರ್ ಸಿ ಬಿ ಗೆದ್ದಿರೋದು ಕೇವಲ ಹದಿನಾಲ್ಕು ಮ್ಯಾಚು. ಇಪ್ಪತ್ತು ಮ್ಯಾಚು ಕೆ ಕೆ ಆರ್ ವಿರುದ್ಧ ಸೋತಿದೆ. ಇಲ್ಲೂ ಕೂಡ ಆರ್ ಸಿ ಬಿಗೆ ನೆಗೆಟಿವ್ ಅಂತಲೇ ಹೇಳಿ ಹೇಳ್ಬಹುದು. ಮತ್ತೆ ಇವರು ಟಾಸ್ ವಿನ್ ಆದ್ರೆ ಬ್ಯಾಟ್ ಮಾಡ್ಬೇಕಾ ಬೌಲಿಂಗ್ ಮಾಡ್ಬೇಕಾ ಅಂದ್ರೆ ಬ್ಯಾಟಿಂಗ್ ಆಡಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ average winning score one sixty three runs ಇರೋದ್ರಿಂದ ಒಂದು ಟೂ ಹಂಡ್ರೆಡ್ ಎಬೌವ್ ಕಲೆ ಹಾಕ್ಲೇಬೇಕು ಇವರು. ನೋಡಿ, ಈಗಿನ ಜಮಾನ ಎಲ್ಲ ಟೂ ಹಂಡ್ರೆಡ್ ಯಾ ಜುಜ್ಮಿ ಆಗೋಯ್ತು, ತ್ರೀ ಹಂಡ್ರೆಡ್ ಎಬೌವ್ ಹೊಡಿತೀವಿ ಅಂತ ಹೇಳಿದಾರಂತೆ. ಸೊ ಅದರಿಂದ ಇನ್ನೂರು ರನ್ನು ಸಾಮಾನ್ಯ ರನ್ ಆಗೋಯ್ತು. ಇನ್ನೂರು ರನ್ನ ಹೊಡೆದ್ರೆ ಗೆಲ್ತಾರೆ ಅಂತ ಒಂದು ಹೋಪ್ ಇಕ್ಕಬಹುದು. ಬೌಲಿಂಗಲ್ಲಿ ಕಂಟ್ರೋಲ್ ಮಾಡಿದ್ರೆ ಒಂದು ವೇಳೆ ನೂರ ಐವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು ಅಂತ ಬಂದ್ರೆ ದೇವ್ರಣೆ ಗೆಲ್ಲಲ್ಲ ಇವರು. ಗೆಲ್ಲೋದು ತುಂಬಾನೇ ಕಷ್ಟ. ಯಾಕಂದ್ರೆ ಕೆ ಕೆ ಆರ್ ತುಂಬಾನೇ ಸ್ಟ್ರಾಂಗ್ ಇದೆ. ಇವೆರಡೂ ಟೀಮ್ನ ಕಂಪೇರ್ ಮಾಡಿ ನೋಡಿದ್ರೆ ಗೆಲುವಿನ ಒಂದು ಇದು ಚಾನ್ಸಸ್, ಸಾಧ್ಯತೆ ಯಾವ ತಂಡಕ್ಕೆ ಜಾಸ್ತಿ ಇದೆ ಅಂದ್ರೆ ಕೆ ಕೆ ಆರ್ಗೆ ಜಾಸ್ತಿ ಇದೆ. As A R C B fan ಆಗಿ ನಾನು ಹೇಳ್ಬಹುದು ಆರ್ ಸಿ ಬಿ ಗೆಲ್ಲುತ್ತೆ ಅಂತ. ಆದ್ರೆ ಫ್ಯಾನ್ ಆಗಿ ಮಾತಾಡೋದಲ್ಲ, ಒಬ್ಬ ಕ್ರಿಕೆಟ್ ಪ್ರೇಮಿಯಾಗಿ ಆ ಒಂದು ಅನಾಲಿಸಿಸ್ ಅನ್ನ ನೋಡಿ ಮಾತಾಡೋದಾದ್ರೆ ಕೆ ಕೆ ಆರ್ ಕಡೆ ಜಾಸ್ತಿ ಇದೆ ಸ್ನೇಹಿತರೆ ಗೆಲುವಿನ ಒಂದು ಸಾಧ್ಯತೆ. ನೋಡಿ, ಕೆ ಕೆ ಆರ್ ಕಡೆ ಎಷ್ಟು ಜನ ಬ್ಯಾಟ್ಸ್ಮನ್ ರೀ, ಎಷ್ಟು ಜನ ಬ್ಯಾಟ್ಸ್ಮನ್ಗಳಿದ್ದಾರೆ ನೋಡಿ. ಸುಮಾರು ಎಂಟು, ತುಂಬಾ ಜನ ಬ್ಯಾಟ್ಸ್ಮನ್ಗಳನ್ನ ತಗೊಂಡಿದ್ದಾರೆ ರೀ. ಡಿ ಕಾಕ್ ಎಂತ ಒಳ್ಳೆ ಬ್ಯಾಟ್ಸ್ಮನ್, ರಹಾನೆ, ಸುನಿಲ್ ನಾರಾಯಣ್ ನೋಡಿ, ಕೆ ಕೆ ಆರ್ ದಂಗೆ ಸುನಿಲ್ ನಾರಾಯಣ್ ಅಂತ ಸ್ಪಿನ್ನರ್, ಆ ಅವ್ರು ಬಿಟ್ಕೊಟ್ಟೇ ಇಲ್ಲ ಸುನಿಲ್ ನಾರಾಯಣ್ ಅವ್ರನ್ನ. ಆಮೇಲೆ ರಿಂಕು ಸಿಂಗ್ ಅಂತ ಬ್ಯಾಟರ್, ಸುನಿಲ್ ನಾರಾಯಣ್ ಅವರು ಬೌಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಮಿಂಚ್ತಾವ್ರೆ. ರಿಂಕು ಸಿಂಗ್, ಆಂಡ್ರೆ ರಸೆಲ್, ರಮಣದೀಪ್ ಸಿಂಗ್ ಅಂತಹ ಉತ್ತಮವಾದ ಬ್ಯಾಟರ್ ಇರುಬೇಕಾದ್ರೆ ಇವರು ಕೆ ಕೆ ಆರ್ ಗೆಲ್ಲೋ ಸಾಧ್ಯತೆ ತುಂಬಾನೇ ಇದೆ. ನಮ್ಮ R C B compare to last season ಅಂತಂದ್ರೆ ಪರವಾಗಿಲ್ಲ, ಒಂದು ಮಟ್ಟಿಗೆ ಒಳ್ಳೆ ಟೀಮ್ ಮಾಡಿದ್ದಾರೆ.
ಆದರೆ ಒಂದು ಮಟ್ಟಿಗೆ ಒಳ್ಳೆ ಟೀಮ್ ಮಾಡಿದ್ರೂ ಕೂಡ ಆರ್ ಸಿ ಬಿ ಗೆಲ್ಲೋದು ಕಷ್ಟನೇ ಅಂತ ಅನ್ನಿಸ್ತಾ ಇದೆ. ಆ, ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ, ಬೌಲಿಂಗ್ ಇಲ್ಲ ಆರ್ ಸಿ ಬಿ ಕಡೆ. ಯಾರಿದಾರ್ರೀ ಬೌಲರು? ಆ ಭುವನೇಶ್ವರ್ ಕುಮಾರ್ ಇದ್ದಾರೆ, ಅವ್ರಿಗೇನು ಬಿಡ್ತಾ ಇದ್ದಾರ? ಸರಿಯಾಗಿ ಇಕ್ತಾ ಇದ್ದಾರೆ. ಭುವನೇಶ್ವರ್ ಕುಮಾರ್ಗೂ ಕೂಡ ಸಿಕ್ಸು ಫೋರ್ಗಳೆಲ್ಲ ಹೊಡಿತಿದ್ದಾರೆ. ಜಾಶ್ ಹಜಲ್ವುಡ್ ಅವರು ಆಸ್ಟ್ರೇಲಿಯನ್ ಪ್ಲೇಯರು, ಅವ್ರಿಗೂ ಕೂಡ ಸರಿಯಾಗಿ ಹೊಡಿತಾ ಇದ್ದಾರೆ. ಆ ಇಲ್ಲಿ ನನ್ನ ಪ್ರಕಾರ ನಾನೊಂದು ಪ್ಲೇಯಿಂಗ್ ಲೆವೆನ್ ಅನ್ನ ಮಾಡಿದ್ದೀನಿ ಆರ್ ಸಿ ಬಿಗೆ. ಆ ಆರ್ ಸಿ ಬಿ ನಾನು ಅಂದ್ಕೊಂಡ್ರೆ ಪ್ಲೇಯಿಂಗ್ ಲೆವೆನ್ ತರ ಬಂದ್ರೆ ಮೋಸ್ಟ್ಲಿ ಗೆಲ್ಲ ಸಾಧ್ಯತೆ ಇರುತ್ತೆ. ನನ್ನ playing eleven: Rajat Patidar, Jitesh Sharma, Virat Kohli, Phil Salt, Padikkal, Livingstone, Tim David, Krunal Pandya, Bhuvneshwar Kumar, Hazlewood, Romario Shepherd. ಈ ಪ್ಲೇಯಿಂಗ್ ಲೆವೆನ್ನ ತಗೊಂಡೋಗಿ ಹೋದ್ರೆ ಮೋಸ್ಟ್ಲಿ ಗೆಲ್ಲಬಹುದು. ಈಗ ಯಾವ್ಯಾವ ರೀತಿಯಾಗಿ ಹೆಂಗೆಂಗ್ ಬರ್ಬೋದು ಅಂತಂದ್ರೆ, ಓಪನರ್ಸ್ ಆಗಿ ಬರಬೇಕಾಗಿರೋದು ರಜತ್ ಪಾಟೀದಾರ್ ಬರಬೇಕು ಓಪನರ್ಸ್ ಆಗಿ. ಯಾಕೆ ಬರ್ತಾ ಇಲ್ಲ? ಹೋಗ್ಲಿ, ರಜತ್ ಪಾಟೀದಾರ್ ಅವ್ರನ್ನ ಬಿಟ್ರೆ ರಜತ್ ಪಟಿದಾರು ನನ್ಗನ್ಸುತ್ತೆ ಎಸ್ ಒಬ್ಬ ನಾಯಕನಾಗಿ ಅವರು ಓಪನರ್ ಬರಬೇಕಾಗುತ್ತೆ ರಜತ್ ಪಾಟೀದಾರ್. ರಜತ್ ಪಾಟೀದಾರ್ ಮತ್ತೆ ಫಿಲ್ ಸಾಲ್ಟ್ ಅವರು ಓಪನಿಂಗ್ ಆಗಿ ಬಂದು ಒನ್ ಡೌನು ಕೊಹ್ಲಿ ಬರಬೇಕು. ಮೂರನೇವರಾದ್ರ ನಾಲ್ಕನೇವರಾಗಿ ಪಡಿಕ್ಕಲ್ ಬರಬೇಕು ನಾಲ್ಕನೇವರು. ಐದನೇದು ಲ್ಯಾಮ್ ಲಿವಿಂಗ್ ಸ್ಟೋನ್ ಬರಬೇಕು. ಆರನೇದು ಜಿತೇಶ್ ಶರ್ಮಾ ಬರಬೇಕು. ಜಿತೇಶ್ ಶರ್ಮಾ ಆದ್ಮೇಲೆ ಟಿಮ್ ಡೇವಿಡ್, ಆಮೇಲೆ ಕೃಣಾಲ್ ಪಾಂಡ್ಯ, ಆಮೇಲೆ ರೊಮ್ಯಾರಿಯೋ ಶೆಫರ್ಡ್ ಬರಬೇಕು, ಆಮೇಲೆ ಆಮೇಲೆ ಭುವನೇಶ್ವರ್ ಕುಮಾರ್, ಆಮೇಲೆ ಹ್ಯಾಸಲ್ವುಡ್. ಈ ರೀತಿಯಾಗಿ ಬ್ಯಾಟಿಂಗ್ ಆರ್ಡರ್ ಬಂದ್ರೆ ಮೋಸ್ಟ್ಲಿ ಗೆಲ್ಲಬಹುದು. Because ಯಾಕೆ ಹೇಳ್ತಾ ಇದ್ದೀನಿ ಇದೆಲ್ಲ ಅಂತಂದ್ರೆ, ಇದು ತುಂಬಾನೇ ಉತ್ತಮವಾದಂತಹ ಒಂದು ಕ್ರಮಬದ್ಧವಾಗಿ ಬಂದ್ರೆ ಗೆಲುವಿನ ಸಂಖ್ಯೆ ಜಾಸ್ತಿ ಇರುತ್ತೆ. ಈಗ ನೋಡ್ರಿ, ಚೆನ್ನಾಗಿ ಆಡ್ದಾರ ನಾ ಸ್ಟಾರ್ಟಿಂಗ್ಗೆ ಕಳಿಸ್ಬಿಟ್ರೆ ಬರೀ ಬಾಲ್ ತಿಂದು ಬಾಲ್ ತಿಂದು ಹಿಂದೆ ಬರ್ದಂದವ್ರಿಗೆ ಬಾಲೇ ಸಿಗಲ್ಲ, ಆ ಥರ ಮಾಡಾಕ್ತಾರೆ. ಸೊ ಅದರಿಂದ ಈ ಇವತ್ತಿನ ಪಂದ್ಯ ಗೆಲ್ಬೇಕಂದ್ರೆ ನನ್ನ ಪ್ಲೇಯಿಂಗ್ ಲೆವೆನ್ ಈ ಥರ ಇದೆ. ನಿಮ್ಮ ಒಂದು ಪ್ಲೇಯಿಂಗ್ ಲೆವೆನ್ ಯಾವ ಥರ ಇರುತ್ತೆ ಒಂದ್ಸಲಿ ನೋಡಿ. ಏಳುವರೆಗೆ ಮಿಸ್ ಮಾಡಬೇಡಿ. ಕೊನೆಗೂ ಆರ್ ಸಿ ಬಿ ಗೆಲ್ಲಲಿ ಅಂತ ಆಶಿಸ್ತೇನೆ. ಅದು ಒಬ್ಬ ಕನ್ನಡಿಗನಾಗಿ ನನ್ನ ಕರ್ತವ್ಯ ಕೂಡ. ಆ, ಮತ್ತೆ ಈಡನ್ ಗಾರ್ಡನ್ನ ಉದ್ಘಾಟನಾ ಪಂದ್ಯದಲ್ಲೇ ಗೆದ್ದು ಬೀಗ್ಲಿ ಆರ್ ಸಿ ಬಿ. ಮತ್ತೆ ದೇವ್ರಿಗೆ ಕೊಡೋದು, ದಿಂಡ್ರಿಗೆ ಕೊಡೋದು ಇವೆಲ್ಲ ಬೇಡ. ಮೊದಲನೇ ಪಂದ್ಯ ಮೊದಲನೇ ಪಂದ್ಯ ಅಭಿಮಾನಿ ದೇವರುಗಳಿಗೆ ಕೊಡಿ, ಅಭಿಮಾನಿ ದೇವರುಗಳಿಗೆ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.